ಹಿಂದಿನ ಮಾಲಿಕೆಯಲ್ಲಿ ಜಲಗಾರ ನಾನು ನುಡಿದಿದ್ದೇ ವೇದ ಅಲ್ಲ, ಹೋಗು ನೀನು ಶಿವನ ಪೂಜೆ ಮಾಡು ಅಂತ ಹೇಳಿ ಹೇಳ್ತಾನೆ. ಹೇಳಿ ಆದಮೇಲೆ ಹೌದು ನೇಗಿಲ ಯೋಗಿ, ಲೋಕ ನಗಬೇಕಾದರಾದ ಅಳಬೇಕು ಅಂತ ಹೇಳಿ ಕುಡಿಸ್ತಾನೆ. ಲೋಕ ನಗಬೇಕಾದರಾರಾದರ ಅಳ ಅಳಬೇಕು ಕುಡಿಸುತ್ತಾನೆ. ಮತ್ತು ರೈತ ಅವನ ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಇದ್ದಾನೆ, ಸೊಗದ ಮೂರೆಯನ ಕಂಡರಿಯನೇ ಜಲಗಾರ, ಪೂಜೆ ಎಂಬುದನ್ನು ಅರಿಯ ದೇವನೆಂಬುದನ್ನು ಅರಿಯ ಹುಟ್ಟುಗುಣ ಸುಟ್ಟರು ಹೋಗುವುದೇ ಅಂತ ಹೇಳಿ ರೈತ ಮನಸ್ಸಿನಲ್ಲೇ ಅಂದ್ಕೊಳ್ತಾ ಇದ್ದಾನೆ. ತಾನು ಮಾಡ್ತಾ ಇರೋ ಶ್ರೇಷ್ಠ, ಜಲಗಾರನಿಗೆ ಏನು ಗೊತ್ತಾಗಲ್ಲ ಅನ್ನೋದು ಅವನ ಪರಿ. ಜಲಗಾರ ಹೇಳ್ತಾನೆ, ಭೂಮಿಯಲ್ಲಿ ಹುಟ್ಟು ಕುರುಡರಿಗಿಂತ ಕಣ್ಣುಳ್ಳ ಕುರುಡನ್ ರನಿತೊಳರು, ಬನದ ಕೆಂದಳಿರಲ್ಲಿ ಬಗ್ಗಿಸುವ ಕೋಗಿಲೆಯೇ ನಿನ್ನ ಪುಗಲಿಂಚರದಿ ಪರಮವಾಣಿಯ ಕೇಳದವಗೆ ಕಿವಿಯಿದ್ದರೇಂ? ಎಲೆ ರಮ್ಯವನಗಳಿರ ನಿಮ್ಮ ಸೌಂದರ್ಯದಲ್ಲಿ ಪರಮಾತ್ಮನಂ ಕಾಣದವ ಗಿದ್ದರೇಂ ಕಣ್ಣೆರಡು, ಜಗದ ದೇಗುಲದಲ್ಲಿ ಜಗದುದಯ ಕಾರಣನ ಕಾಣದವನೆಂತು ಕಾಣ್ಪನು ಶಿವನ ಗುಡಿಯಲ್ಲಿ. ತಣ್ಗದಿರ ಬೆಂಗದಿರ ನೆರಳಿಗಳು ಸೊಡರುಗಳು ಸುಮಮಾಲೆ ಅಲರುಗಳು ಚೆಲ್ಲುತ್ತಿರುವಡವಿಗಳು ಮುನ್ನೀರು ತೊರೆ ಕೆರೆಗಳ ಪಂಚಪಾತ್ರೆ, ಬಿತ್ತರದ ಬಾಂದಳವೇ ಗೋಪುರಂ ಹೊಳೆಗಳಲ್ಲಿ ಹರಿವ ಸಲಿಲವೇ ತೀರ್ಥ, ಸುಮಗಂಧವೇ ಧೂಪ, ಹಕ್ಕಿಂಚರವೇ ಸುಸ್ವರ ಮೇಳ, ಎದೆಯೊಲವೇ ವರಧರ್ಮಶಾಸ್ತ್ರ, ಭಕ್ತಿಯೇ ದಿವ್ಯಾತ್ಮ ಯಜ್ಞ, ಎದೆಯ ಮಣೆಯೇ ಯಜ್ಞಶಾಲೆ, ನಲ್ವಾತುಗಳೇ ಮಂತ್ರಘೋಷ, ನೀತಿಯೇ ಪರಮವೇದ, ತಿರಗಿಂತ ದೇವ್ ದೇಗುಲವದೊಳದೇನ್ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಇಲ್ಲಿ ಅತ್ಯುಚ್ಚವಾದಂತಹ ಒಂದು ಪಾತ್ರವನ್ನು ಕಲ್ಪಿಸಿಕೊಂಡು ಜಲಗಾರನಿಗೆ ದಯಪಾಲಿಸಿದ kuvempuಗೆ ನಿಜಕ್ಕೂ ನಮಸ್ಕಾರಗಳನ್ನ ಹೇಳಬೇಕು. ಭೂಮಿಯಲ್ಲಿ ಹುಟ್ಟು ಕುರುಡ್ರಿಗಿಂತ ಕಣ್ಣಿದ್ದು ಕುರುಡ್ರ ಥರ ಇರ್ತಾರಲ್ಲ, ಈ ಬನದ ಕೆಂದ್ರಲ್ಲಿ ಬಗ್ಗಿಸುವ ಕೋಗಿಲೆಯನ್ನು ನೋಡೋದಿಲ್ಲ. ಆಮೇಲೆ ಪುಗುಲಂಚರದಿ ಪರಮವಾಣಿಯ ಕೇಳಿದ ಕಿವಿ ಇದ್ದರೇನು, ಕೋಗಿಲೆಯನ್ನ ಆ ಕಿವಿಯನ್ನ ಆ ಕಿವಿಯಿಂದ ಅದರ ಒಂದು ಧನಿಯಾದ ಇಂಪಾದ ದನಿಯನ್ನು ಆಲಿಸ್ತಾ ಇದೆ, ಕಿವಿ ಇದ್ರೇನು? ಎಲೆ ರಮ್ಯನಗಳಿರ ನಿಮ್ಮ ಸೌಂದರ್ಯದಲ್ಲಿ ಪರಮಾತ್ಮನಂ ಕಾಣದವರಿದ್ದರೇನು? ಆ ಒಂದು ಪ್ರಕೃತಿಯಲ್ಲಿ ಭಗವಂತನನ್ನು ಕಾಣದಿದ್ ಕಾಣದ ಮೇಲೆ ಆ ಕಣ್ಣೆರಡು ವ್ಯರ್ಥ ಅಂತ ಹೇಳ್ತಾನೆ. ಹಾಗೆ ಅವನು ಎಷ್ಟು ಒಂದು ಒಳ್ಳೆಯ ಮಾತುಗಳನ್ನು ಹಾಡ್ತಾನೆ ಅಂದರೆ, ಜಗದ ದೇಗುಲದಲ್ಲಿ ಜಗದುದಯ ಕಾರಣನ ಕಾಣದವ ನಿಂತು ಕಾಣ್ಪನು ಶಿವನ ಗುಡಿಯಲ್ಲಿ. ಸೂರ್ಯನು ಉದಯಿಸುವಂಥ ಆ ಒಂದು ದೈವತ್ವದ ಕಳೆಯನ್ನು ನಾವು ನೋಡಲಿಲ್ಲ ಅಂದರೆ ಶಿವನ ಕಾಣೋದಕ್ಕೆ ಸಾಧ್ಯನಾ ಗುಡಿಯಲ್ಲಿ?
ಹೀಗೆ ಅವನ ಆ ಪೂಜೆಯ ಬಗ್ಗೆ ಹೇಳಬೇಕಾದ್ರೆ, ಭಕ್ತಿಯೇ ದಿವ್ಯಾತ್ಮ ಯಜ್ಞ, ಎದೆಯ ಮಣಿಯೇ ಯಜ್ಞಶಾಲೆ, ಹರಿವ ಸಲಿಲವೇ ತೀರ್ಥ, ನದಿಯೇ ತೀರ್ಥ, ಸ್ವ ಸುಮಗಂಧವೇ ಧೂಪ, ಹಂಕಿ ಹಕ್ಕಿ ಇಂಚರವೇ ಸುಸ್ವರ ಮೇಳ, ಪರಮ ವೇದ ನೀತಿ ನಲ್ವಾತುಗಳೇ ಮಂತ್ರಘೋಷ ಅಂತ ಹೇಳ್ತಾನೆ. ತಿರೆಗಿಂತ ದೇಗುಲವದೊಳದೇನ್, ಭೂಮಿಗಿಂತ ಇನ್ನೊಂದು ಗುಡಿ ಇದೆಯಾ ಅಂತ ಹೇಳಿ ಕೇಳುವಂತಹ ಎಂತಹ ಮಾತು. ಮತ್ತೆ ಹಾಡ್ತಾನೆ, ಗುಡಿಯೊಳಗಿರಲು ದೇವ ಒಡೆಯ ನಾರಿ ಜಗವ ಕಾವ ವಿಗ್ರಹದೊಳಿರೆ ರಾಮ ಯಾರದೀ ಲೋಕದ ರಾಮ, ಮೂಡಣದೊಳಿಹನು ಹರಿ ಪಡುವಲೊಳಿಹನು ಅಲ್ಲ, ಹೃದಯದೊಳು ನೀ ನೋಡೆ ಸಲೆ ವಿಚಾರವ ಮಾಡೆ, ಅಲ್ಲಿರುವನು ಕರೀಮ ಅಲ್ಲೇ ತೋರ್ಪನು ರಾಮ, ಜಗದ ಮನುಜರಿಗೆಲ್ಲ ಬ್ರಹ್ಮನಾಗಿನಹನಲ್ಲ ಅಲ್ಲ ರಾಮರ ಕಂದನ್ ಆಗಿರುವನು ಕಬೀರ, ಆತನೇ ಎನಗೆ ಗುರು ಮೀನಾತನೇ ಪೀರ. ಇಬ್ಬರು ಪಾರ್ಮರು ಪ್ರವೇಶಿಸ್ತಾರೆ. ಮೊದಲನೆಯ ಪಾರ್ವ ಹೀಗೆ ಹೇಳ್ತಾನೆ, ಕೊಳಲನ ಇನಿದನಿಯಂತೆ ಸವಿಗೊರಲಿನಿಂದೊಗೆದ ಗಾಯನವದನೆ ದಿಂಪು ಹಾಡಿದವರಾರು ಅಂತ ಹೇಳ್ತಾನೆ. ಎರಡನೆಯವನು, ಯಾರು ದಿವ್ಯಾತ್ಮನಿರಬೇಕು, ಮಧುರತಮ ಗಾಯನವು ಅಮಲತಮ ಹೃದಯದಿಂದಲ್ಲದೆ ಹೊರಹೊಮ್ಮಲರಿಯದು ಗುಡಿಯ ಬಳಿಯಾದರೂ ಹಾಡಿದನೇ. ಹೋಗ್ತಾ ಇರ್ತಕ್ಕಂಥವ್ರು ಹೀಗೆ ಹೇಳ, ಅವನ ಹಾಡನ್ನು ಕೇಳಿ ಅಂತ ಸತ್ವಯುತವಾದ ಮಾತುಗಳನ್ನು ಕೇಳಿ ಇಬ್ಬರು ಹಾಗೆ ಮಾತಾಡ್ಕೊಳ್ತಾರೆ. ಮುಂದೆ ಆ ಪಾಮರರ ಒಂದು ಸಂಭಾಷಣೆ ಬರುತ್ತೆ. ಅದು ನಂತರ ಯುವಕ, ಜಲಗಾರ ಈ ಥರದ್ದೆಲ್ಲ ಪಾತ್ರಗಳು ಬರುತ್ತೆ. ಅದನ್ನು ಮುಂದಿನ ಮಾಲಿಕೆಗಳಲ್ಲಿ ಹೇಳ್ತಾ ಹೋಗ್ತೀನಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಮಾಡಿ. ಈ ಥರ ಹಲವಾರು ಪುಸ್ತಕಗಳನ್ನ ನಿಮ್ಮ ಓದಿ ಹೇಳೋದಕ್ಕೆ ನನಗೂ ಒಂದು ಪ್ರೋತ್ಸಾಹ ಬೇಕಲ್ವ, ಒಂದು ಮೆಚ್ಚುಗೆ ಬೇಕಲ್ವ. ನಮಸ್ಕಾರ.